ಓಕೆ, ಎಲ್ಲರಿಗೂ ನಮಸ್ಕಾರ. ನಾನು ಬಾಲ್ಯ ಸಿನಿಮಾದ ನಿರ್ದೇಶಕ ರಾಜು ವಿ.ಎಂ. ಸಿನಿಮಾ ಈಗಾಗಲೇ ಎಲ್ಲರ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿದೆ, ಎಲ್ಲರ ಮನೆ ಮಾತಾಗ್ತಾ ಇದೆ. ಇದರಲ್ಲಿ ಒಂದು ತಂದೆ ತಾಯಿಗಳು ಮಕ್ಕಳ ಜೊತೆ ಬಂದು ಸಿನಿಮಾ ನೋಡಬೇಕು. ಮಕ್ಕಳಿಗಿಂತನೂ ಇದು ಪೋಷಕರಿಗೆ ತುಂಬ ಬೇಕಾಗಿರೋಂಥ ಒಂದು ಕತೆ. ಸುಮಾರು ವರ್ಷಗಳ ಕೂತು ಸುಮಾರು ಜನ ಎಲ್ಲರೂ ಸೇರಿ ಕತೆನ ಒಳ್ಳೆ ನೀಟಾಗಿ ಮಾಡಿದ್ದೀವಿ. ಇಂಟರ್ನ್ಯಾಷನಲ್ ಲೆವೆಲ್ಗೆ ಇದೆ ಇದು, ಯೂನಿವರ್ಸಲ್ ಸಬ್ಜೆಕ್ಟು. ಸೊ ಇದರಿಂದ ಕಲಿಯುವಂಥದ್ದು ತುಂಬ ಇದೆ ಸಮಾಜದಲ್ಲಿ. ಈ ಸಿನಿಮಾ ನೋಡಿ ಇದನ್ನು ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ಪ್ರತಿಯೊಬ್ಬ ತಂದೆ ತಾಯಿಗೂ ಅವರ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ, ಅವರ ಬೆಳವಣಿಗೆಗೆ ತುಂಬ ಒಂದು ಪೂರಕವಾಗುತ್ತೆ. ಸಮಾಜಕ್ಕೆ ಅವರು ಒಂದು ಕೊಡುಗೆ ಕೊಟ್ಟಂಗಾಗುತ್ತೆ. ಮುಂದೆ ಮುಂದೆ ಒಂದು ಒಳ್ಳೆಯ ಸಮಾಜ ಸೃಷ್ಟಿಯಾಗುತ್ತೆ. ಸೊ ಇದಕ್ಕೆ ನಿರ್ಮಾಪಕರು ಸತ್ಯನಾರಾಯಣಾಚಾರ್ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ತುಂಬ ಕತೆ ಇಷ್ಟ ಆಗಿ ತುಂಬ ಇದಕ್ಕೆ ಶ್ರಮಪಟ್ಟು ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರವನ್ನು ನೋಡಿ ಸಹಕರಿಸಿದ್ರೆ ಅವರಿಗೆ ಇನ್ನೂ ಈ ಥರ ಸಿನಿಮಾಗಳು ಮಾಡೋದಕ್ಕೆ ಒಂದು ಉತ್ತೇಜನ ಸಿಗುತ್ತೆ. ಅದೇ ರೀತಿಯಾಗಿ ಸಂಗೀತ ನಿರ್ದೇಶಕರಾದ ಇಂದು ವಿಶ್ವನಾಥ್ ಅವರು ಮತ್ತು ಎ.ಟಿ. ರವೀಶ್ ಅವರು ಅವ್ರ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಛಾಯಾಗ್ರಾಹಕರಾದ ರಮೇಶ್ ಕೊಯ್ರ ಅವರು ತಮ್ಮ ಅದ್ಭುತ ಕೈಚಳಕದಿಂದ ಛಾಯಾಗ್ರಹಣ ಮಾಡಿದ್ದಾರೆ. ಅದೇ ಥರ ಇದಕ್ಕೆ ಸಂಗೀತ ಸಾಹಿತ್ಯ ಒದಗಿಸಿದಂಥ ನೀಲ್ ಕೆಂಗಾಪುರ ಅವರು ಒಳ್ಳೆಯ ಎರಡು ಹಾಡುಗಳನ್ನು ಮಾಡಿದ್ದಾರೆ. ಜೊತೆಗೆ ಸಂಭಾಷಣೆಗೂ ಕೂಡ ಸಹಕಾರ ನೀಡಿದ್ದಾರೆ. ಇದರಲ್ಲಿ ಪಾತ್ರ ನಿರ್ವಹಿಸ್ತಕ್ಕಂಥ ನಾರಾಯಣ ಸ್ವಾಮಿ ಅವರು, ಕುರಿ ರಂಗ ಅವರು, ಆಮೇಲೆ ಬುಲೆಟ್ ವಿನೋದ್ ಅವರು, ನಿಶ್ಚಿತ ಅವರು, ಅಪ್ಸರ ಅವರು, ಅದೇ ಥರ ಮನೀಶು, ದೀಕ್ಷಾ, ಈ ಥರ ಮಕ್ಕಳುಗಳು, ಸುಮಾರು ಎಲ್ಲ ಕಲಾವಿದರುಗಳು, ಶೃಂಗೇರಿ ರಾಮಣ್ಣ, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಪಾತ್ರ ನಿರ್ವಹಿಸಿದ್ದಾರೆ. ಸಿನಿಮಾ ಔಟ್ಪುಟ್ಟು ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಪ್ರತಿಯೊಬ್ಬ ಕನ್ನಡಿಗರು ಚಿತ್ರಮಂದಿರದಲ್ಲೇ ನೋಡಬೇಕಂತ ನಮ್ಮ ಆಸೆ. ಈಗೆಲ್ಲ ಬರ್ತಿದ್ದಾರೆ, ಒಬ್ಬರಿಂದ ಒಬ್ಬರಿಗೆ ಪ್ರಚಾರ ಮಾಡ್ತಿದ್ದಾರೆ. ಇದು ಮುಖ್ಯವಾಗಿ ಬೇಕಾಗಿರೋದು. ನಾವು ಎಷ್ಟೇ ಪ್ರಚಾರ ಮಾಡಿದ್ರೂ ಕೂಡ ಅಕ್ಕಪಕ್ಕದ ಮನೆಗಳಿಗೆ ಅವರು ಮೌತ್ ಟಾಕ್ ಆಗಬೇಕು ಸಿನಿಮಾ. ಆಗಲೇ ಅದು ಸಿನಿಮಾ ಒಂದು ಬೆಳವಣಿಗೆ ಸಾಧಿಸೋಕ್ಕೆ ಸಾಧ್ಯ. ಈ ಒಂದು ಉತ್ತಮವಾದ ವಿಚಾರದಂಥ ಸಿನಿಮಾಗಳು ಇಂಪ್ರೂವ್ ಆಗಬೇಕು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಸೊ ಹಾಗಾಗಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ನೋಡಿ ಕನ್ನಡವನ್ನು ಉಳಿಸಿ, ಬೆಳೆಸಿ, ಪೋಷಿಸಿ ಅಂತ ನಾನು ಈ ಮೂಲಕ ಎಲ್ಲರಲ್ಲೂ ವಿನಮ್ರವಾಗಿ ಮನವಿ ಮಾಡ್ತೇನೆ. ಧನ್ಯವಾದಗಳು.